ಲಾಠಿ ಚಾರ್ಜ್ ಆಗಬೇಕಾದ್ರೆ ಹೆಣ್ಮಕ್ಳ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ ಅನ್ನುವಂಥದ್ದು ಒಂದು. ಎರಡನೇದು 500 ಜನ ಹಿಂದೂಗಳ ಮೇಲೆ FIR ಆಗಿದೆ ಅನ್ನುವಂಥದ್ದು.
ಹಿಂದೂಗಳ ಮೇಲೆ ಯಾವುದೇ FIR ಇಲ್ಲಿವರೆಗೆ ನಾವು ಕ್ರಮವನ್ನು ಜರುಗಿಸಿಲ್ಲ. ಪೂರ್ಣ ಪ್ರಮಾಣದಲ್ಲಿ ಮುಸ್ಲಿಂ ಮೇಲೆ FIR ಆಗಿದೆ, ಅವ್ರನ್ನ ಅರೆಸ್ಟ್ ಮಾಡಿದ್ವಿ. ಯಾವುದೇ ಸಿಚುಯೇಷನ್ ಆದ್ರೂ ಮಹಿಳಾ ಪೊಲೀಸ್ ಅಷ್ಟೇ ಹ್ಯಾಂಡಲ್ ಮಾಡಬೇಕೇ ವಿನ ಯಾವುದೇ ಪುರುಷ ಪೊಲೀಸ್ನವರು ಹ್ಯಾಂಡಲ್ ಮಾಡಬಾರ್ದು.
ಇತ್ತೀಚಿನ ದಿನಗಳಲ್ಲಿ ನಾಗಮಂಗಲ ಮತ್ತು ಮದ್ದೂರಲ್ಲಿ ಆಗಿರುವಂಥ ಇನ್ಸಿಡೆಂಟಿನ ಇತ್ತೀಚಿನ ಬೆಳವಣಿಗೆಗಳೇನು ಅಂತ ಹೇಳಿ.
ಕಾಂಗ್ರೆಸ್ ಎಗನೆಸ್ಟು ಫೈಟ್ ಮಾಡ್ತಕ್ಕಂಥ ಶಕ್ತಿನ BJP ಕಳ್ಕೊಂಡಿದೆ. BJP ಕಳ್ಕೊಂಡ್ರ ಜೊತೆಗೆ JDS ಕ್ಷೀಣಿಸ್ತಾ ಹೋಗ್ತಾ ಇದೆ. ಇವತ್ತು 8-9 ಸಾವಿರ ಕೋಟಿ, ಈಗಾಗಲೇ 90,000 ಕೋಟಿ ಹತ್ತತ್ರ ನಾವು 2 ವರ್ಷದಲ್ಲಿ ಖರ್ಚಾಗಿದೆ. ಪ್ರತಿ ಮನೆಗೆ ದುಡ್ಡು ತಲುಪುತ್ತೆ. ಈ ಯಶಸ್ವಿ ಮುಂದೆ ಅವರು ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಮೊನ್ನೆ ಅಸೆಂಬ್ಲಿನಲ್ಲಿ ಫೇಲ್ಯೂರ್ ಆದ್ರು, ಅವ್ರ ಕೈಲಿ ಫೈಟ್ ಮಾಡೋಕ್ಕಾಗಲೇ ಇಲ್ಲ, ನಮ್ದೇನು ಹೇಳಲಿಕ್ಕೆ ಆಗಲಿಲ್ಲ, ಅವ್ರಿಗೆ ವಿಚಾರನೇ ಇಲ್ಲ. ಈಗ ಒಂದೇ ಕಮ್ಯುನಲ್ ವಿಚಾರ ಬಿಟ್ಟು ಅವ್ರ ಮುಂದೆ ಯಾವುದೂ ಅಜೆಂಡಾ ಇಲ್ಲ. ಯಾವುದೇ ಕೋಮದ ಮುಸ್ಲಿಮ್ಸ್ ಆಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ ಕಠಿಣವಾದಂಥ ಕ್ರಮ ತಗೋತೀವಿ, ಅವ್ರಿಗೆ ಪನಿಷ್ಮೆಂಟ್ ಆಗುತ್ತೆ. ಯಾವುದು ಮುಲಾಜಿಲ್ಲ. ಸಬ್ಸಿಡಿನ ರಾಜ್ಯದ ನಮ್ಮ ಸರ್ಕಾರ ಅಡಿಷನಲ್ ಆಗಿ ಕೊಡ್ತಾ ಇದ್ದೀವಿ. ಇದ್ರ ಉಪಯೋಗ ತಗೊಂಡು ಯುವಕರು ಒಂದು ಸ್ವಲ್ಪ ಕೃಷಿ ಪ್ರಾಡಕ್ಟ್ ಏನಿದೆ ಅದನ್ನು ಉದ್ಯಮಿಯಾಗಿ ಪರಿವರ್ತನೆಯಾಗಿ ಮುಂದಿನ ದಿನದಲ್ಲಿ ಕೃಷಿ ಲಾಭದಾಯಕವಾಗಬೇಕು ಅನ್ನೋದು, ಅದ್ರ ಬಗ್ಗೆ ಹೆಚ್ಚು ಜನರಿಗೆ ತಿಳುವಳಿಕೆ ಮಾಡ್ತಕ್ಕಂಥ ಕಾರ್ಯಕ್ರಮ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಐಸಿರಿ ಟುಡೇ ಯೂಟ್ಯೂಬ್ ಚಾನಲ್. ನಾನು ಶಶಾಂಕ ಕಡೂರು. ಇವತ್ತು ನಮ್ಮೊಟ್ಟಿಗೆ ಕೃಷಿ ಸಚಿವರಾದಂತಹ ಚಲುವನಾರಾಯಣಸ್ವಾಮಿ ಅವರಿದ್ದಾರೆ. ಇವತ್ತು ಅವರನ್ನು ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ.
ಅದೇ ಇತ್ತೀಚಿನ ದಿನಗಳಲ್ಲಿ ನಾಗಮಂಗಲ ಮತ್ತು ಮದ್ದೂರಲ್ಲಿ ಆಗಿರುವಂಥ ಇನ್ಸಿಡೆಂಟಿನ ಇತ್ತೀಚಿನ ಬೆಳವಣಿಗೆಗಳೇನು ಅಂತ ಹೇಳಿ.
ಬೆಳವಣಿಗೆ BJPಯವರಿಗೆ ಈಗ ಕೆಲವು ಕಾಡಿನಲ್ಲಿ ಪ್ರಾಣಿಗಳಾಗಲಿ ಮನುಷ್ಯರಾಗಲಿ ಕೆಲವರು ಹೇಳ್ತಾರೆ, ನಾವು ಸರಿಯಾದ ರೀತಿ ಆಹಾರ ತಗೊಳ್ಳದೇ ಇದ್ದರೆ, ನಾವು ಆಹಾರ ತಗೊಳ್ದಲ್ಲೇ ವರ್ಕೌಟ್ ಮಾಡಿದ್ರೆ ನಮ್ಮಲ್ಲಿ ಇಲ್ಲಿರೋ ಮಸಲ್ಸನ್ನು ಇಲ್ಲಿರೋ ಎಳೀತದೆ ತಿಂತದೆ ಅಂತ. ಆ ಥರ ಏನಾಗುತ್ತೆ, ಅವ್ರಿಗೆ ಸರಿಯಾದ ರೀತಿಯಲ್ಲಿ ರಾಜಕೀಯವಾಗಿ ಕಾಂಗ್ರೆಸ್ ಎಗನೆಸ್ಟು ಫೈಟ್ ಮಾಡ್ತಕ್ಕಂಥ ಶಕ್ತಿನ BJP ಕಳ್ಕೊಂಡಿದೆ. BJP ಕಳ್ಕೊಂಡ್ರ ಜೊತೆಗೆ JDS ಕ್ಷೀಣಿಸ್ತಾ ಹೋಗ್ತಾ ಇದೆ. ಅವ್ರಿಗೆ ನಮ್ಮಲ್ಲಿ ಈ ಗೌರ್ಮೆಂಟು ಸಿದ್ದರಾಮಯ್ಯನವರು ಮತ್ತು DK ಶಿವಕುಮಾರ್ರ ಜೋಡಿ ಸರ್ಕಾರ ಏನಿದೆ, ಕೇಂದ್ರದ ನಮ್ಮ AICC ನಾಯಕರು ಕೊಟ್ಟಂಥ ಮಲ್ಲಿಕಾರ್ಜುನ್ ಖರ್ಗೆಯವರು, ರಾಹುಲ್ ಗಾಂಧಿಯವರ ಕಾರ್ಯಕ್ರಮಗಳು ಭಾಳ ಯಶಸ್ವಿಯಾಗಿದೆ. ಇಡೀ ದೇಶದಲ್ಲಿ ಯಾರು ಟೀಕೆ ಮಾಡ್ತಿದ್ರು ಗ್ಯಾರಂಟಿನ, ಅವರು ಇವತ್ತು ನಮ್ಮನ್ನು ಫಾಲೋ ಮಾಡೋ ಪರಿಸ್ಥಿತಿಗೆ ಹೋಗಿದ್ದಾರೆ. ಬಿಹಾರ್ ಇರ್ಬೋದು, ಡೆಲ್ಲಿ ಇರ್ಬೋದು, ಇನ್ನಿತರೆ ಭಾಗದಲ್ಲಿ, ಮಧ್ಯಪ್ರದೇಶದಲ್ಲೆಲ್ಲ. ಬಟ್ ಈ ಮತ್ತು ಜೊತೆಗೆ ಗ್ಯಾರಂಟಿನ ಕೆಲವು ಕಡೆ ಘೋಷಣೆ ಅವ್ರು ಮಾಡಿದ್ರೂ ಅವ್ರು ಯಶಸ್ವಿ ಆಗೋದು ಕಷ್ಟ ಆಗ್ತಾಯಿದೆ. ಆದರೆ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಇವತ್ತು ಹಣಕಾಸಿನ ಸಚಿವರಾಗಿ ಅವರೇ ಮುಖ್ಯಮಂತ್ರಿ ಆಗಿರೋದ್ರಿಂದ ಎಲ್ಲೂ ಎಡುವುದಲ್ಲೇ ಡೆವಲಪ್ಮೆಂಟ್ಗೂ ಹಣ ಕೊಟ್ಟು ಬ್ಯಾಲೆನ್ಸ್ ಪ್ರೋಗ್ರಾಮ್ಗಳಿಗೂ ಕೊಟ್ಕೊಂಡು ಗ್ಯಾರಂಟಿನ ಎಲ್ಲೂ ಸಮಸ್ಯೆ ಇಲ್ದಂಗೆ ಇವತ್ತು ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಭಾಳ ಅತ್ಯಂತ ನಾವು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಸೊ ಹಾಗಾಗಿ ಇವತ್ತು 8-9 ಸಾವಿರ ಕೋಟಿ, ಈಗಾಗಲೇ 90,000 ಕೋಟಿ ಹತ್ತತ್ರ ನಾವು 2 ವರ್ಷದಲ್ಲಿ ಖರ್ಚಾಗಿದೆ. ಪ್ರತಿ ಮನೆಗೆ ದುಡ್ಡು ತಲುಪುತ್ತೆ, 4,000 ರಿಂದ 5,000 ಪ್ರತಿ ತಿಂಗಳು ಎಲ್ಲ ಗ್ಯಾರಂಟಿಯಿಂದ ತಲುಪುತ್ತೆ. ಈ ಯಶಸ್ವಿ ಮುಂದೆ ಅವರು ಏನೂ ಮಾಡಲಿಕ್ಕಾಗ್ತಾಯಿಲ್ಲ. ಮೊನ್ನೆ ಅಸೆಂಬ್ಲಿನಲ್ಲಿ ಫೇಲ್ಯೂರ್ ಆದರು, ಅವ್ರ ಕೈಲಿ ಫೈಟ್ ಮಾಡೋಕ್ಕಾಗಲೇ ಇಲ್ಲ, ನಮ್ಮದೇನು ಹೇಳಲಿಕ್ಕೆ ಆಗಲಿಲ್ಲ, ಅವರಿಗೆ ವಿಚಾರನೇ ಇಲ್ಲ. ಈಗ ಒಂದೇ ಕಮ್ಯುನಲ್ ವಿಚಾರ ಬಿಟ್ಟು ಅವ್ರ ಮುಂದೆ ಯಾವುದೂ ಅಜೆಂಡಾ ಇಲ್ಲ. ಮೊನ್ನೆ ನಡೆದಿದೆ ಗಲಾಟೆ ಆಗಿರ್ತಕ್ಕಂಥದ್ದು ಸತ್ಯ, ಎರಡು ಕೋಮಿನ ಮುಂದೆ ಗಲಾಟೆ ಆಗಿರೋದು, ಅದ್ರ ಬಗ್ಗೆ ಕ್ರಮ ತಗೊಂಡಿದ್ವಿ ಸೀರಿಯಸ್ ಆಗಿ. ನಾವು ಉದಾಸೀನ ಮಾಡೋ ಪ್ರಶ್ನೆಯೇ ಇಲ್ಲ. ಇವತ್ತು ನಿನ್ನೆನೂ ಶಾಂತಿ ಸಭೆ ಮಾಡಿ ಹೇಳಿದ್ದೀನಿ, ಯಾವುದೇ ಕೋಮದ ಮುಸ್ಲಿಮ್ಸ್ ಆಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ ಕಠಿಣವಾದಂಥ ಕ್ರಮ ತಗೋತೀವಿ, ಅವ್ರಿಗೆ ಪನಿಷ್ಮೆಂಟ್ ಆಗುತ್ತೆ, ಯಾವುದು ಮುಲಾಜಿಲ್ಲ ಅಂತ ಸರ್ಕಾರ. ಇಷ್ಟು ಹೇಳಿದ್ರೂ ಮೊನ್ನೆ ಅಲ್ಲಿ ಇಲ್ಲಿ ಜನ ಕರೆಸಿ ಪ್ರತಿಭಟನೆ ಮಾಡ್ತಕ್ಕಂಥದ್ದಕ್ಕೆ ಶೋ ಮಾಡಿದ್ದಾರೆ. ಇವತ್ತು ಅಲ್ಲಿರೋ 3-4 ಗಣಪತಿ ಇಲ್ಲ ಅಂತ ಹೇಳ್ತಾರೆ. ಇವತ್ತೆಲ್ಲ ಸಾಯಂಕಾಲ ಆದಮೇಲೆ ನನಗೆ ಗೊತ್ತಾಗುತ್ತೆ ಮಾಹಿತಿ. ಬೆಂಗಳೂರಿಂದ ಒಂದಷ್ಟು ಪರ್ಚೇಸ್ ಮಾಡಿ, ಅಕ್ಕಪಕ್ಕ ಬಲವಂತ ಮಾಡಿ ಒಂದಷ್ಟು ಹೆಚ್ಚಿನ ಗಣಪತಿನ ಸಾಮೂಹಿಕ ಗಣಪತಿ ಅಂತೇಳಿ ಬಿಡ್ತಕ್ಕಂಥದ್ದು, ಮತ್ತು ರಾಜ್ಯಾದ್ಯಂತ BJP ಮತ್ತು JDSನ ಲೀಡ್ರು ಬಂದು ಪ್ರದರ್ಶನ ಮಾಡ್ತಕ್ಕಂಥದ್ದು. ಇದು ಒಂದು ಕೋಮುಗಲಭೆ ಪ್ರಾರಂಭ ಆದನ್ನು ನಿಯಂತ್ರಣ ಮಾಡ್ತಕ್ಕಂಥ ಸರ್ಕಾರ ಮತ್ತು ಆಗಿರ್ತಕ್ಕಂಥ ಘಟನೆ ಮೇಲೆ ಕ್ರಮ ಏನು ಜರುಗಿಸಿದ್ದೀವಿ, ಅದನ್ನು ಮುಂದುವರೆದು ಏನು ಮಾಡಬೇಕು, ಎನ್ಕ್ವೈರಿ ಮಾಡಿ ಹೆಚ್ಚಿನ ಕ್ರಮ ಅನ್ನೋದನ್ನು ಅವ್ರು ಹೇಳಿದ್ರೆ ತಪ್ಪೇನಿಲ್ಲ. ಆದರೆ ಅದನ್ನು ರಾಜಕೀಯವಾಗಿ ಉಪಯೋಗಿಸ್ತಕ್ಕಂಥದ್ದು ಇದೆಯಲ್ಲ, ಇದು ತುಂಬ ಖಂಡನೀಯ. ಈ ರಾಜ್ಯದ ಜನದೃಷ್ಟಿಯಿಂದ ಇದು ಒಳ್ಳೆಯದಲ್ಲ. ಆದರೆ BJPಯವರಿಗೆ ಅನಿವಾರ್ಯ ಆಗಿರೋದ್ರಿಂದ ಅವ್ರು ಮಾಡಲಿ, ಅದನ್ನು ನಾವು ಯಾವ ರೀತಿ ಎದುರಿಸ್ಬೇಕೋ ಎದುರಿಸ್ತೀವಿ.
ಎರಡು ವಿಚಾರ ತುಂಬ ಚರ್ಚೆಯಲ್ಲಿರೋದು ಸರ್. ಒಂದು, ಲಾಠಿ ಚಾರ್ಜ್ ಆಗಬೇಕಾದ್ರೆ ಹೆಣ್ಮಕ್ಳ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ ಅನ್ನುವಂಥದ್ದು ಒಂದು. ಎರಡನೇದು, 500 ಜನ ಹಿಂದೂಗಳ ಮೇಲೆ FIR ಆಗಿದೆ ಅನ್ನುವಂಥದ್ದು, ಅದು ಎಷ್ಟು ನಿಜ ಅಂತ ಹೇಳಿ.
ಇಲ್ಲ, ಹಿಂದೂಗಳ ಮೇಲೆ ಯಾವುದೇ FIR ಇಲ್ಲಿವರೆಗೆ ನಾವು ಕ್ರಮವನ್ನು ಜರುಗಿಸಿಲ್ಲ. ಪೂರ್ಣ ಪ್ರಮಾಣದಲ್ಲಿ ಮುಸ್ಲಿಂ ಮೇಲೆ FIR ಆಗಿದೆ, ಅವ್ರನ್ನ ಅರೆಸ್ಟ್ ಮಾಡಿದ್ವಿ, ಒಬ್ಬರನ್ನೂ ಅರೆಸ್ಟ್ ಮಾಡಿಲ್ಲ. ಸೊ ಹೆಣ್ಮಗಳು ತುಂಬ ಪರಿಸ್ಥಿತಿ ವಿಕೋಪಕ್ಕೆ ಹೋದಾಗ ಸ್ವಲ್ಪ ಹ್ಯಾಂಡ್ಲ್ ಮಾಡಿದ್ದಾರೆ. ಅದನ್ನು ನಾನು ಸರಿ ಅಂತ ನಾನು ಒಪ್ಪಲ್ಲ. ಯಾವುದೇ ಸಿಚುಯೇಷನ್ ಆದ್ರೂ ಮಹಿಳಾ ಪೊಲೀಸ್ ಅಷ್ಟೇ ಹ್ಯಾಂಡ್ಲ್ ಮಾಡಬೇಕೇ ವಿನ ಯಾವುದೇ ಪುರುಷ ಪೊಲೀಸ್ನವರು ಹ್ಯಾಂಡ್ಲ್ ಮಾಡಬಾರ್ದು.
ಸರ್, ಇವತ್ತಿನ ಭೇಟಿಯ ಬಗ್ಗೆ ಚಿಕ್ಕಮಗಳೂರಿಗೆ.
ಇವತ್ತು ಒಂದು ಕೆಫೆಕ್ ಅಂತೇಳಿ ನಮ್ಮಲ್ಲಿ ಅಗ್ರಿಕಲ್ಚರ್ ಒಂದು ಸಂಸ್ಥೆ ಇದೆ. ಈ ಸಂಸ್ಥೆ ಉದ್ದೇಶ ಭಾಳ ವರ್ಷದಿಂದ ಇದೆ, ಮಾಡ್ತಾಯಿದ್ದೀವಿ. ಆದರೆ ವಿಶೇಷವಾಗಿ ಈ ವರ್ಷ ಇಡೀ ಥ್ರೂಔಟ್ ಎಲ್ಲ ಜಿಲ್ಲೆ 31 ಜಿಲ್ಲೆನಲ್ಲೂ ಸಹ ಈ ಅವೇರ್ನೆಸ್ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಕೆಫೆಕ್ ಅಧ್ಯಕ್ಷ ನಮ್ಮ ಹರೀಶ್ ಸೊ ಅವನೇ ಅಧ್ಯಕ್ಷ ಇರೋದ್ರಿಂದ ಒಂದು ಸ್ವಲ್ಪ ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಮಾಡಬೇಕು ಅಂತೇಳಿ, ಸೊ ನಾನು ಎಲ್ಲ ಕಡೆ ಹೋಗೋಕೆ ಆಗಿರಲಿಲ್ಲ, ಬಟ್ ಇಲ್ಲಿ ಬರಲೇಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ರು, ಹಾಗಾಗಿ ಬಂದಿದ್ದೀನಿ. ಇದ್ರ ಉದ್ದೇಶ ಏನಂದರೆ ಕೃಷಿಕರು, ಕೃಷಿ ಕ್ಷೇತ್ರ ಎಲ್ಲರ ಒಂದು ಉದ್ಯಮಿಗಳಾಗಿ ಪರಿವರ್ತನೆ ಆಗಬೇಕು ಮತ್ತು ಇದ್ರ ಉಪಯೋಗ ಕೇಂದ್ರ ಮತ್ತು ರಾಜ್ಯದಿಂದ ನಾವು ಸಬ್ಸಿಡಿ ಕೊಡ್ತಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಈ ವರ್ಷ 15% ಟಾಪಪ್ ಸಬ್ಸಿಡಿನ ರಾಜ್ಯದ ನಮ್ಮ ಸರ್ಕಾರ ಅಡಿಷನಲಾಗಿ ಕೊಡ್ತಾಯಿದ್ದೀವಿ. ಇದ್ರ ಉಪಯೋಗ ತಗೊಂಡು ಯುವಕರು ಒಂದು ಸ್ವಲ್ಪ ಕೃಷಿ ಪ್ರಾಡಕ್ಟ್ ಏನಿದೆ ಅದನ್ನು ಉದ್ಯಮಿಯಾಗಿ ಪರಿವರ್ತನೆಯಾಗಿ ಮುಂದಿನ ದಿನದಲ್ಲಿ ಕೃಷಿ ಲಾಭದಾಯಕವಾಗಬೇಕು ಅನ್ನೋದು, ಅದ್ರ ಬಗ್ಗೆ ಹೆಚ್ಚು ಜನರಿಗೆ ತಿಳುವಳಿಕೆ ಮಾಡ್ತಕ್ಕಂಥ ಕಾರ್ಯಕ್ರಮ ಅಷ್ಟೇ ಬಂದಿದೆ. Thank you.
ಧನ್ಯವಾದ sir.
Isiri Today, voice of democracy.